ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಪಠ್ಯಕ್ರಮಕ್ಕೆ ಅನುಸಾರವಾಗಿ ಒಂದಿಷ್ಟು ಬಹುಮುಖ್ಯ ವಿಷಯದ ಮೇಲೆ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ವಿವಿಧ ಒಂದು ಕ್ರಿಯೆಗಳ ವ್ಯತ್ಯಾಸಗಳು, ಇನ್ನು ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಅವುಗಳು ಸ್ರವಿಸ್ತಕ್ಕಂಥ ಹಾರ್ಮೋನುಗಳು, ಅವುಗಳ ಕಾರ್ಯ, ಸಂಭವನೀಯ ನಿಯಮಗಳು, ಇನ್ನು ಹೀಗೆ ಹಲವು ರೀತಿಯ ಬಹು ಮಹತ್ವಪೂರ್ಣವಾದಂಥ ವಿಷಯದ ಮಾಹಿತಿಯನ್ನು ನಾನು ತಮಗೆ ನೀಡ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ವಿಡಿಯೋನ from beginning till end watch ಮಾಡಿ. Okay, let's look at the topic then. ಪ್ರತಿಫಲನದ ನಿಯಮ. ಇಲ್ಲಿ ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಪತನ ಕಿರಣ, ಪ್ರತಿಫಲಿತ ಕಿರಣ ಹಾಗೂ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರ್ತವೆ ಅಂತ. ಇನ್ನು ವಕ್ರೀಭವನದ ನಿಯಮವನ್ನು ನೋಡೋದಾದರೆ ಪತನ ಕಿರಣ, ವಕ್ರಿಮ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲವೂ ಒಂದೇ ಸಮತಲದಲ್ಲಿರುತ್ತವೆ. ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರಿಮ ಕೋನದ ಸೈನುಗಳ ನಿಷ್ಪತ್ತಿಯು ಸ್ಥಿರವಾಗಿರುತ್ತದೆ ಅಂತ ಹೇಳ್ಬೋದು. ಇದನ್ನು ನಾವು ಸ್ಲೇನಲ ಸ್ನೇಲನ ನಿಯಮ ಅಂತ ಕರಿತೀವಿ. ಇನ್ನು ಓಮನ ನಿಯಮ ಏನು ಹೇಳುತ್ತೆ? ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರುತ್ತದೆ. Means V is equal to I R. ಇನ್ನು ಜೌಲನ ಉಷ್ಣೋತ್ಪನ್ನ ನಿಯಮ ಏನು ಹೇಳುತ್ತೆ? ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ವಾಹಕದ ರೋಧಕ್ಕೆ ಹಾಗೂ ವಿದ್ಯುತ್ ಪ್ರವಾಹ ಹರಿಯುವ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. That is H is equal to I two R T ಅಂತ. ಇನ್ನು ಬಲಗೈ ಹೆಬ್ಬೆರಳಿನ ನಿಯಮ. ಬಲಗೈನಲ್ಲಿ ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಹಿಡಿದುಕೊಂಡಿರುವಂತೆ ಭಾವಿಸಿಕೊಂಡರೆ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ. ಫ್ಲೇಮಿಂಗನ ಎಡಗೈ ನಿಯಮ, ಇದಕ್ಕೆ ಮೋಟಾರ್ ನಿಯಮ ಕೂಡ ಅಂತ ಕರೀತಾರೆ. ಅಂದರೆ ಎಡಗೈ ಮೊದಲ ಮೂರು ಬೆರಳುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಜೋಡಿಸಿದಾಗ ಹೆಬ್ಬೆರಳು ಏನನ್ನು ಸೂಚಿಸಿದೆ? ವಾಹಕವು ಅನುಭವಿಸುವ ಯಾಂತ್ರಿಕ ಬಲದ ನೇರವನ್ನು ಸೂಚಿಸುತ್ತದೆ. ತೋರುಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತದೆ. ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಇನ್ನು ಫ್ಲೇಮಿಂಗನ ಬಲಗೈ ನಿಯಮ, ಇದಕ್ಕೆ ಡೈನಮೋ ನಿಯಮ ಅಂತಲೂ ಕರೀತಾರೆ. ಇಲ್ಲಿ ಬಲಗೈ ಮೊದಲ ಮೂರು ಬೆರಳುಗಳನ್ನು ಪರಸ್ಪರ ಲಂಬವಾಗಿರುವಂತೆ ಜೋಡಿಸಿದಾಗ ಹೆಬ್ಬೆರಳು ವಾಹಕದ ನೇರವನ್ನು ಸೂಚಿಸುತ್ತದೆ, ತೋರುಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತದೆ, ಇನ್ನು ಮಧ್ಯದ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಇನ್ನು ರಾಶಿ ಸಂರಕ್ಷಣಾ ನಿಯಮ ಅಂತ ನೋಡಿ, ಅಂದರೆ the law of conservation of energy ಅಂತ ಕರಿತೀವಿ. Energy can neither be created nor be destroyed. ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲಾಗಲಿ ಅಥವಾ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ ಅಂತ ಕರೀತಾರೆ. ಓಕೆ, ಆ್ಯಂಡ್ ಡೋಬರೈನರ ತ್ರಯಗಳ ನಿಯಮ ಏನು ಹೇಳುತ್ತೆ ಅಂದರೆ, ಇಲ್ಲಿ ಸದೈಶ ತ್ರಿವಳಿಯ ಮೂರು ಧಾತುಗಳನ್ನು ಅವುಗಳ ಪರಮಾಣು ರಾಶಿ ಸಂಖ್ಯೆಯ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಹಗುರ ಹಾಗೂ ಭಾರ ಧಾತುಗಳ ಪರಮಾಣು ರಾಶಿಯ ಸರಾಸರಿಯು ಮಧ್ಯಮ ಧಾತುವಿನ ಪರಮಾಣು ರಾಶಿಗೆ ಸರಿಸುಮಾರು ಸರಿಯಾ ಸರಾಸರಿಯಾಗಿರುತ್ತದೆ ಅಂತ ಹೇಳ್ಬೋದು. ಇನ್ನು ನ್ಯೂಲ್ಯಾಂಡ್ ಅಷ್ಟಕ ನಿಯಮ ಏನು ಹೇಳುತ್ತೆ ಅಂದರೆ, ಧಾತುಗಳನ್ನು ಅವುಗಳ ರಾಶಿ ಸಂಖ್ಯೆಯ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ಪ್ರತಿ ಎಂಟನೆಯ ಧಾತುವಿನ ಗುಣಗಳು ಮೊದಲನೇ ಧಾತುವಿನ ಗುಣಗಳೊಂದಿಗೆ ಹೋಲಿಕೆಯನ್ನು ಹೊಂದಿವೆ ಅಂತ ಹೇಳ್ಬೋದು. ಮೆಂಡ್ಲೀವ್ ಅವರ ಆವರ್ತಕ ನಿಯಮ ಏನು ಹೇಳುತ್ತೆ? ಧಾತುವಿನ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆಗಳಾಗಿವೆ ಅಂತ ಹೇಳ್ತಾರೆ. ಇನ್ನು ಆಧುನಿಕ ಆವರ್ತನೆ ನಿಯಮ ಏನು ಹೇಳುತ್ತೆ? ಧಾತುವಿನ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು ಅಂತ. ಇನ್ನು ಕೇಳ್ಬೋದಾದಂಥ ಸಂಭವನೀಯ ವ್ಯತ್ಯಾಸಗಳ್ಯಾವು? ಪರ್ಯಾಪ್ತ ಮತ್ತು ಅಪರ್ಯಾಪ್ತ, ಒಂದು ಸ್ಯಾಚುರೇಟೆಡ್ ಆ್ಯಂಡ್ ಅನ್ಸ್ಯಾಚುರೇಟೆಡ್ ಸ್ಟೇಟ್ಸ್ ಏನಿರ್ತಾವೆ. ಇಲ್ಲಿ ಪರ್ಯಾಪ್ತದಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಹೊಂದಿದ್ದು ಸಂತೃಪ್ತವಾಗಿವೆ ಅಂತ. ಇಲ್ಲಿ ಯಾವುದಾದರೂ ಎರಡು ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಹೊಂದಿದ್ದು ಅಸಂತೃಪ್ತವಾಗಿವೆ ಅಂತ ಹೇಳ್ಬೋದು. ಇವು ಕಡಿಮೆ ಕ್ರಿಯಾಶೀಲವಾಗಿವೆ, ಇವು ಹೆಚ್ಚು ಕ್ರಿಯಾಶೀಲವಾಗಿವೆ ಅಂತ ಹೇಳ್ಬೋದು. ಇವು ದಹಿಸುವಾಗ ಸ್ವಚ್ಛವಾದ ನೀಲಿ ಜ್ವಾಲೆಯನ್ನು ಕೊಡುತ್ತವೆ. ಇಲ್ಲಿ ದಹಿಸುವಾಗ ಹಳದಿ ಹಾಗೂ ಕಪ್ಪಾದ ಜ್ವಾಲೆಯನ್ನು ಕೊಡುತ್ತವೆ ಅಂತ ಹೇಳ್ಬೋದು. ಪರ್ಯಾಪ್ತ ಕೊಬ್ಬುಗಳು ಆರೋಗ್ಯಕ್ಕೆ ಹಾನಿಕಾರಕವಾಗಿವೆ, ಅಪರ್ಯಾಪ್ತ ಕೊಬ್ಬುಗಳು ಆರೋಗ್ಯಕ್ಕೆ ಹಾನಿಕರವಾಗಿರುವುದಿಲ್ಲ ಅಂತ. ಓಕೆ, ಇನ್ನು ಸಮರೂಪಿ ಅಂಗಗಳು ಮತ್ತು ಕಾರ್ಯರೂಪಿ ಅಂಗಗಳ ನಡತಕ್ಕಂಥ ವ್ಯತ್ಯಾಸ ಏನಿರಬಹುದು? ಇವು ರಚನೆ ಒಂದೇ ಆಗಿದ್ದು ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸುವ ಅಂಗಗಳಿವು. ಆದರೆ ಕಾರ್ಯರೂಪಿ ಅಂಗಗಳು ಬೇರೆ ಬೇರೆ ರಚನೆಗಳನ್ನು ಹೊಂದಿದ್ದು ಒಂದೇ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಅಂಗಗಳು. ಉದಾಹರಣೆ ಪಕ್ಷಿಯ ರೆಕ್ಕೆಗಳು ಹಾಗೂ ಮಾನವನ ಮುಂಗಾಲುಗಳು. ಇಲ್ಲಿ ಪಕ್ಷಿ ಮತ್ತು ಬಾವಲಿಯ ರೆಕ್ಕೆಗಳು ಅಂತ ಹೇಳ್ಬೋದು, ಉದಾಹರಣೆಯನ್ನು ಕೊಡ್ಬೋದು. ಇನ್ನು ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಮಧ್ಯೆ ಏನು ವ್ಯತ್ಯಾಸ ಇದೆ ಅಂತ ನೋಡೋದಾದರೆ, ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಅಥವಾ ಉತ್ಪನ್ನಗಳು ಆಕ್ಸಿಜನ್ ಪಡೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಕಳೆದುಕೊಳ್ಳುವುದು. ಒಂದು ಎಕ್ಸಾಂಪಲನ್ನು ನೋಡೋದಾದರೆ C U O plus H two it gives rise C U plus H two. ಈ ಕ್ರಿಯೆಯಲ್ಲಿ ಎಚ್ ಟು ಉತ್ಕರ್ಷಣೆಗೊಂಡು ಎಚ್ ಟು ಒ ಆಗಿದೆ ಅಂತ ಹೇಳ್ಬೋದು. ಇಲ್ಲಿ ಅಪಕರ್ಷಣೆಯಲ್ಲಿ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕ ಅಥವಾ ಉತ್ಪನ್ನಗಳು ಆಕ್ಸಿಜನ್ ಕಳೆದುಕೊಳ್ಳುವುದು ಅಥವಾ ಹೈಡ್ರೋಜನನ್ನು ಪಡೆದುಕೊಳ್ಳುವುದು ಅಂತ. Reverse C U O plus H two it gives rise to C U plus H two ಅಂದರೆ ಈ ಕ್ರಿಯೆಯಲ್ಲಿ ಸಿ ಯು ಒ ಅಪಕರ್ಷಣೆಗೊಂಡು ಸಿ ಯು ಆಗಿದೆ ಅಂತ. ಓಕೆ, ಇನ್ನು ಬಹಿರುಷ್ಣ ಕ್ರಿಯೆ ಮತ್ತು ಅಂತರುಷ್ಣ ಕ್ರಿಯೆ, ಡೈನಮೋ ಮತ್ತು ಮೋಟಾರ್ ಇವುಗಳ ನಡುವಿನ ವ್ಯತ್ಯಾಸ ಏನು ಅಂತ ನೋಡೋದಾದರೆ, ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡುವ ಕ್ರಿಯೆಗಳಿವು. ಇಲ್ಲಿ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣವನ್ನು ಹೀರಿಕೊಳ್ಳುವ ಕ್ರಿಯೆ ಇದು. ಆಮೇಲೆ ಡೈನಮೋದಲ್ಲಿ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ. ಇಲ್ಲಿ ಫ್ಲೆಮಿಂಗನ ಎಡಗೈ ನಿಯಮಾಧಾರಿತ ಸಾಧನ ಅಂತ ಹೇಳ್ಬೋದು. ಇಲ್ಲಿ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನ, ಇದು ಫ್ಲೆಮಿಂಗನ ಬಲಗೈ ನಿಯಮಾಧಾರಿತ ಸಾಧನವಾಗಿದೆ ಅಂತ ಹೇಳ್ಬೋದು. ಇನ್ನು ಅಪಧಮನಿಗಳು ಮತ್ತು ಅಭಿಧಮನಿಗಳು ಇವುಗಳ ನಡುವಿನ ವ್ಯತ್ಯಾಸ ಏನು ಅಂತ ನೋಡೋದಾದರೆ, ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಅಂಗಗಳಿಗೆ ಕೊಂಡೊಯ್ಯುತ್ತವೆ. ವೆರಾಸ್ ಅಭಿಧಮನಿಗಳು ರಕ್ತವನ್ನು ಅಂಗ ಅಥವಾ ಅಂಗಾಂಶದಿಂದ ಹೊರಗೆ ಸಾಗಿಸುತ್ತವೆ ಅಂತ ಹೇಳ್ಬೋದು. ಇನ್ನು ನಶಿಸುವಿಕೆ ಮತ್ತು ಕಮುಟುವಿಕೆ ಅಂದ್ರೇನು ಅಂದರೆ, ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲ ಇತ್ಯಾದಿಗಳೊಡನೆ ವರ್ತಿಸಿ ತುಕ್ಕು ಹಿಡಿದು ಹಾಳಾಗುವ ಒಂದು ಪ್ರಕ್ರಿಯೆ ಇದು ನಶಿಸುವಿಕೆ. ಉದಾಹರಣೆಗೆ ಬೆಳ್ಳಿಯ ಮೇಲೆ ಕಪ್ಪು ಕಲೆಗಳು ಅಥವಾ ತಾಮ್ರದ ಮೇಲೆ ಹಸಿರು ಕಲೆಗಳು ಮೂಡುವಂಥದ್ದು. ಇನ್ನು ಕುಮುಟುವಿಕೆ ನೋಡೋದಾದರೆ, ಗಾಳಿಗೆ ತೆರೆದಿಟ್ಟಾಗ ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವ ಪ್ರಕ್ರಿಯೆ ಅಂತ ನಾವು ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನೀರು ಹಾಗೂ ಗಾಳಿಯ ಸಂಪರ್ಕಕ್ಕೆ ಬಂದ ತುಪ್ಪ ಹಾಗೂ ಅಡುಗೆ ಎಣ್ಣೆಗಳು ಹಾಳಾಗುವುದು. ಓಕೆ, ಇನ್ನು ನಮ್ಮ ದೇಹದಲ್ಲಿರ್ತಕ್ಕಂಥ ವಿವಿಧ ಗ್ರಂಥಿಗಳು ಯಾವ ಯಾವ ಹಾರ್ಮೋನುಗಳನ್ನು ಸಕ್ರಿಯ ಮಾಡ್ತವೆ ಮತ್ತು ಅವುಗಳ ಕಾರ್ಯಗಳೇನು ಅಂತ ನೋಡೋದಾದರೆ, ಈಗ ಪಿಟ್ಯುಟರಿ ಗ್ರಂಥಿ ಇದೆ. ಈ ಪಿಟ್ಯುಟರಿ ಗ್ರಂಥಿ ಒಂದು ಬೆಳವಣಿಗೆಯ ಹಾರ್ಮೋನ್ ಅಂತ ಕರಿತೀವಿ ನಾವು. ಓಕೆ, ಇದು ಸ್ರವಿಸ್ತಕ್ಕಂಥ ಹಾರ್ಮೋನು, ಬೆಳವಣಿಗೆಯ ಹಾರ್ಮೋನು. ದೇಹದ ಹಾಗೂ ದೇಹದ ಎಲ್ಲ ಅಂಗಗಳ ಬೆಳವಣಿಗೆಯನ್ನು ಪ್ರಚೋದಿಸುತ್ತದೆ, ಇದ್ರ ಕೆಲಸ. ಆಮೇಲೆ ಈ ಪಿಟ್ಯುಟರಿ ಗ್ಲ್ಯಾಂಡ್ ಅತಿಯಾಗಿ ಸ್ರವಿಸಿದ್ರೆ ಏನಾಗುತ್ತೆ, ದೈತ್ಯತೆ ಉಂಟಾಗುತ್ತೆ. ಓಕೆ, ಅತಿ ಕಡಿಮೆ ಸ್ರವಿಸಿದರೆ ಕುಬ್ಜತೆ, ಅಂದರೆ ಗಿಡ್ಡ ಜನ ಏನು ಮಾಡ್ತಾರೆ, ಅದು ಅತಿ ಹೆಚ್ಚು ಅದು ಸ್ರವಿಕೆ ಆದರೆ ಹೈಟ್ ಇರ್ತಾರೆ, ಕಡಿಮೆ ಆದರೆ ಕುಬ್ಜರಾಗಿರ್ತಾರೆ ಅಥವಾ ಗಿಡ್ಡರಾಗಿರ್ತಾರೆ ಅಂತ ಹೇಳ್ಬೋದು.
ಇನ್ನು ಥೈರಾಯ್ಡ್ ಗ್ರಂಥಿ, ಇದು ಥೈರಾಕ್ಸಿನ್ ಅನ್ನುವಂಥ ಒಂದು ಹಾರ್ಮೋನನ್ನು ಸೆಕ್ರೇಟ್ ಮಾಡುತ್ತೆ. ಇದರ ಕೆಲಸ ಅಂದ್ರೇನು, ದೇಹದ ಸದೃಢ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ ಅಂತ ಹೇಳ್ಬೋದು. ಇನ್ನು ಇದು ವ್ಯಕ್ತಿತ್ವದ ಹಾರ್ಮೋನ್ ಅಂತ ಕೂಡ ಇದನ್ನ ಕರೀತಾರೆ. ಇನ್ನು ಅಡ್ರಿನಲ್ ಗ್ರಂಥಿ, ಇದು ಸ್ರವಿಸ್ತಕ್ಕಂಥ ಹಾರ್ಮೋನು ಅಡ್ರಿನಲಿನ್. ಇದು ತುರ್ತು ಪರಿಸ್ಥಿತಿಯ ಸಂದರ್ಭಗಳಲ್ಲಿ ಅಂದರೆ ಭಯ, ಕೋಪ, ಆತಂಕ ಮತ್ತು ಹೃದಯದ ಬಡಿತ, ಉಸಿರಾಟ, ರಕ್ತದೊತ್ತಡವನ್ನು ಇದು ನಿಯಂತ್ರಿಸುತ್ತೆ. ಅಂದರೆ ಭಾಳ ವೆರಿ ಇಂಪಾರ್ಟೆಂಟ್ ಇದು ಅಡ್ರಿನಲಿನ್ ಒಂದು. ಓಕೆ, ಮತ್ತು ಇದು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಇದಕ್ಕೆ ಕರಿತೀವಿ ನಾವು. ಓಕೆ, ಇನ್ನು ಮೆದೋಜೀರಕ ಗ್ರಂಥಿ ಭಾಳ ಇಂಪಾರ್ಟೆಂಟು. ಇನ್ಸುಲಿನನ್ನು ಇದು ಸೆಕ್ರೆಟ್ ಮಾಡುತ್ತೆ. ಓಕೆ, ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ. ಅಂದರೆ ರಕ್ತದಲ್ಲಿ ಹೆಚ್ಚಾದ ಗ್ಲೂಕೋಸನ್ನು ಗ್ಲೈಕೋಜನ್ ಆಗಿ ಪರಿವರ್ತಿಸುತ್ತದೆ. ಇವತ್ತು ಜಗತ್ತಿನಾದ್ಯಂತ ಸುಮಾರು more than fifty percent of the people are suffering from diabetes. ಇವತ್ತು ಜಗತ್ತಿನಾದ್ಯಂತ ಸುಮಾರು ಐವತ್ತಕ್ಕೂ ಹೆಚ್ಚು ಜನ, ಐವತ್ತು ಪರ್ಸೆಂಟ್ಗಿಂತಕ್ಕೂ ಹೆಚ್ಚು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು ಸಕ್ಕರೆ ಕಾಯಿಲೆಗೆ ನಾವು ಬಲಿಯಾಗ್ತಾ ಇದ್ವಿ. ಯಾಕಂತಂದರೆ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು. ಸೊ ಹಾಗಾಗಿ ಈ ಮೆದೋಜೀರಕ ಗ್ರಂಥಿ ಗ್ರಹಿಸ್ತಕ್ಕಂಥ ಇನ್ಸುಲಿನು ಭಾಳ ಇಂಪಾರ್ಟೆಂಟು ಲೈಫಲ್ಲಿ. ಜೊತೆಗೆ ಇದರ ಕೊರತೆ ಉಂಟಾದರೆ ನಮ್ಮೆಲ್ಲರಿಗೂ ಗೊತ್ತಿದೆ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಬರುತ್ತೆ. ಇನ್ನು ಮೆದೋಜೀರಕ ಗ್ರಂಥಿ, ಓಕೆ, ಇದು ಗ್ಲುಕೋಗಾನ್ ಅಂತ ಇನ್ನೊಂದು ಹಾರ್ಮೋನನ್ನು ಸೆಕ್ರೆಟ್ ಮಾಡುತ್ತೆ. ರಕ್ತದಲ್ಲಿ ಸಕ್ಕರೆ ಅಂಶ ಕಡಿಮೆಯಾದಾಗ ಗ್ಲೈಕೋಜಿನನ್ನು ಗ್ಲುಕೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಓಕೆ, then ವೃಷಣಗಳು ಟೆಸ್ಟೋಸ್ಟಿರಾನ್ ಮತ್ತು ಪ್ರೊಜೆಸ್ಟಿರಾನ್ ಅಂತ ಒಂದು ಏನು ಮಾಡ್ತವೆ, ಇವು ಹಾರ್ಮೋನನ್ನು ಸೆಕ್ರೆಟ್ ಮಾಡ್ತವೆ. ಇದು ಪ್ರೌಢಾವಸ್ಥೆಯಲ್ಲಿ ಪುರುಷರ ಲಕ್ಷಣಗಳ ಬೆಳವಣಿಗೆಗೆ ಹಾಗೂ ವೀರ್ಯಾಣುಗಳನ್ನು ಉತ್ಪಾದಿಸಲು ಕಾರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಅಂಡ ಅಂಡಾಶಯ ಏನು ಮಾಡುತ್ತೆ, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ ಒಂದು ಹಾರ್ಮೋನನ್ನು ಸೆಕ್ರೆಟ್ ಮಾಡುತ್ತೆ. ಇವು ಹೆಣ್ಣು ಸಂತಾನೋತ್ಪತ್ತಿಗಳ ಬೆಳವಣಿಗೆಗೆ ಹಾಗೂ ಋತುಚಕ್ರದ ನಿಯಂತ್ರಣಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಸಸ್ಯಗಳು ಕೂಡ ಕೆಲವೊಂದಿಷ್ಟು ಹಾರ್ಮೋನ್ಗಳನ್ನು ರಿಲೀಸ್ ಮಾಡ್ತವೆ ಮತ್ತು ಅವುಗಳ ಕಾರ್ಯ ಏನು ಅಂತ ನೋಡೋದಾದರೆ, ಆಕ್ಸಿನ್ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಪ್ರಚೋದಿಸುತ್ತದೆ. ಸಸ್ಯದ ಕಾಂಡವು ಬೆಳಕಿನೆಡೆಗೆ ಬಾಗಲು ಸಹಾಯ ಮಾಡುತ್ತದೆ. ಇದಕ್ಕೆ ನಾವು ದ್ಯುತಿ ಅನುವರ್ತನೆ ಕ್ರಿಯೆ ಅಂತ ಕರಿತೀವಿ. ಜೊತೆಗೆ ಜಿಬ್ಬರ್ಲಿನ್ ಈ ಒಂದು ಹಾರ್ಮೋನ್ ಏನು ಮಾಡುತ್ತೆ ಅಂದರೆ ಕಾಂಡದ ಬೆಳವಣಿಗೆಗೆ ಹಾಗೂ ಹೂವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ಬೋದು. ಇನ್ನು ಸೈಟೋಕೈನಿನ್ ಹಣ್ಣು ಮತ್ತು ಬೀಜಗಳಲ್ಲಿ ಇರ್ತದೆ, ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಬೆಳಗಿನ ವೇಳೆ ಪತ್ರರಂಧ್ರಗಳು ತೆರೆಯಲು ಕಾರಣವಾಗಿದೆ. ಓಕೆ, then abscisic ಆಮ್ಲ ಅಂದರೆ ಸಸ್ಯಗಳ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ, ಎಲೆಗಳ ಬಾಡುವಿಕೆಗೆ ಕಾರಣವಾಗಿದೆ, ರಾತ್ರಿ ವೇಳೆ ಪತ್ರರಂಧ್ರಗಳು ಮುಚ್ಚಲು ಕಾರಣವಾಗಿದೆ ಅಂತ ಹೇಳ್ಬೋದು.
ಇನ್ನು ಇಥಿಲೀನ್, ಇದು ಪೂರ್ಣ ಬೆಳವಣಿಗೆಯಾಗದ ಕಾಯಿಗಳನ್ನು ಹಣ್ಣು ಮಾಡುತ್ತದೆ. ಇನ್ನು ರಚನಾ ಸಮಾಂಗಿಗಳು ಅಂದರೆ ಒಂದೇ ಅನುಸೂತ್ರ ಹೊಂದಿದ್ದು ಬೇರೆ ಬೇರೆ ರಚನಾ ಸೂತ್ರ ಹೊಂದಿರುವ ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳಂತ ಕರಿತೀವಿ. ಈ ವಿದ್ಯಮಾನವನ್ನು ಸಮಾಂಗತೆ ಅಂತ ನಾವು ಹೇಳ್ಬೋದು. ಎಕ್ಸಾಂಪಲ್ ನೋಡೋದಾದರೆ ಸಾಮಾನ್ಯ ಬ್ಯೂಟೇನ್ ಹಾಗೂ ಐಸೋ ಬ್ಯೂಟೇನ್ ಉದಾಹರಣೆಗೆ ಕೊಡ್ಬೋದು. ಇನ್ನು ಜೀವ ವಿಕಾಸ, ಸರಳ ರೀತಿಯ ಜೀವಿಗಳು ಸಂಕೀರ್ಣ ಜೀವಿಗಳಾಗಿ ದೀರ್ಘಾವಧಿಯಲ್ಲಿ ರೂಪಾಂತರಗೊಳ್ಳುವ ಒಂದು ವಿದ್ಯಮಾನಕ್ಕೆ ಜೀವ ವಿಕಾಸ ಅಂತ ನಾವು ಕರಿತೀವಿ. ಇನ್ನು ಪಳೆಯುಳಿಕೆಗಳು, ಹಿಂದೆ ಅಸ್ತಿತ್ವದಲ್ಲಿದ್ದ ಅಳಿದು ಹೋದ ಜೀವಿಗಳ ಅವಶೇಷಗಳನ್ನು ಪಳೆಯುಳಿಕೆಗಳು ಅಂತ ನಾವು ಕರಿತೀವಿ. ಇನ್ನು ಪ್ರಬಲ ಆಮ್ಲ ಅಂದ್ರೇನು? ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲವನ್ನು ಪ್ರಬಲ ಆಮ್ಲ ಅಂತ ಕರಿತೀವಿ, ಸ್ಟ್ರಾಂಗ್ ಆಸಿಡ್ ಅಂತ. ಇನ್ನು ಸ್ಟ್ರಾಂಗ್ ಬೇಸ್ ಯಾವುದು ಅಂದರೆ ಹೆಚ್ಚು ಓ ಎಚ್ ಮೈನಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಪ್ರತ್ಯಾಮ್ಲವನ್ನು ಪ್ರಬಲ ಪ್ರತ್ಯಾಮ್ಲ ಅಂತ ನಾವು ಕರಿತೀವಿ. ಓಕೆ, ಆ್ಯಂಡ್ ಪ್ರಧಾನ ಸಂಗಮದ ಈಗ ಲೈಟ್ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳನ್ನು, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡೋದಾದರೆ, ಪ್ರಧಾನ ಸಂಗಮ ಅಂದ್ರೇನು? ಪ್ರಧಾನಾಕ್ಷದ ಮೇಲೆ ಬೆಳಕು ಕೇಂದ್ರೀಕೃತವಾಗುವ ಬಿಂದುವನ್ನು ಪ್ರಧಾನ ಸಂಗಮ ಅಂತ ನಾವು ಕರಿತೀವಿ. ಇನ್ನು ವಕ್ರತಾ ಕೇಂದ್ರ ಅಂದ್ರೇನು? ದರ್ಪಣದ ಪ್ರತಿಫಲಿಸುವ ವಕ್ರೈ ಮೇಲ್ಮೈ ಗೋಳದ ಒಂದು ಭಾಗವಾಗಿದ್ದು ಆ ಕಾಲ್ಪನಿಕ ಗೋಳದ ಕೇಂದ್ರವನ್ನು ದರ್ಪಣದ ವಕ್ರತಾ ಕೇಂದ್ರ ಅಂತ ಕರಿಬಹುದು. ಇನ್ನು ಸಂಗಮ ದೂರ ಅಂದ್ರೇನು? ದರ್ಪಣದ ಧ್ರುವ ಮತ್ತು ಪ್ರಧಾನ ಸಂಗಮಗಳ ನಡುವಿನ ದೂರವನ್ನು ಸಂಗಮ ದೂರ ಅಂತ ಕರಿತೀವಿ. ಇನ್ನು ಡಯಾಪ್ಟರ್ ಅಂದ್ರೇನು? ಒಂದು ಮೀಟರ್ ಸಂಗಮ ದೂರ ಹೊಂದಿರುವ ಮಸೂರದ ಸಾಮರ್ಥ್ಯವನ್ನು ನಾವು ಡಯಾಪ್ಟರ್ ಅಂತ ಕರಿತೀವಿ. ಇನ್ನು ದ್ಯುತಿ ಅನುವರ್ತನೆ ಅಂದ್ರೇನು? ಸಸ್ಯದ ಭಾಗಗಳು ಬೆಳಕಿನೆಡೆಗೆ ಬಾಗುವ ಪ್ರಕ್ರಿಯೆಗೆ ದ್ಯುತಿ ಅನುವರ್ತನೆ ಅಂತ ಕರಿಬೋದು. ಇನ್ನು ರಾಸಾಯನಿಕ ಅನುವರ್ತನೆ ಅಂದ್ರೇನು? ಅಂಡಾಣುಗಳ ಕಡೆಗೆ ಪರಾಗರೇಣು ನಳಿಕೆಗಳ ಬೆಳವಣಿಗೆಗೆ ರಾಸಾಯನಿಕ ಅನುವರ್ತನೆ ಅಂತ ಕರೀತಾರೆ. ಇನ್ನು ಜಲಾನುವರ್ತನೆ ಅಂದ್ರೇನು? ಸಸ್ಯದ ಬೇರುಗಳು ನೀರಿನೆಡೆಗೆ ಬಾಗುವುದಕ್ಕೆ ಜಲಾನುವರ್ತನೆ ಅಂತ ಕರೀತಾರೆ. ಗುರುತ್ವಾನುವರ್ತನೆ ಅಂತಂದರೆ ಚಿಗುರುಗಳು ಮೇಲ್ಮುಖವಾಗಿ ಹಾಗೂ ಬೇರುಗಳು ಕೆಳಮುಖವಾಗಿ ಬೆಳೆಯುವಂಥದ್ದು. ಇನ್ನು ಆಮ್ಲ ಮಳೆ ಅಂದ್ರೇನು? ಮಳೆಯ ನೀರಿನ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಸಿಕ್ಸ್ಗಿಂತ ಕಡಿಮೆ ಇರುವಂಥ ಮಳೆಯನ್ನು ಆಮ್ಲ ಮಳೆ ಅಂತ ಕರಿತೀವಿ ನಾವು. ಇನ್ನು ತಟಸ್ಥೀಕರಣ ಕ್ರಿಯೆ ಅಂದ್ರೇನು? ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರು ಬಿಡುಗಡೆ ಮಾಡುವಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಇನ್ನು ಹಲ್ಲಿನ ಸವೆತ ಅಂದ್ರೇನು? ಬಾಯಿಯಲ್ಲಿ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಫೈವ್ಕ್ಕಿಂತ ಕಡಿಮೆಯಾದಾಗ ಆಮ್ಲೀಯತೆ ಹೆಚ್ಚಾಗಿ ಎನ್ಯಾಮಲ್ ಸವೆಯುತ್ತದೆ. ಎನ್ಯಾಮಲ್ ಅಂತ the very hardest part in the body. ಇದನ್ನು ಪ್ರತ್ಯಾಮ್ಲ ಟೂತ್ಪೇಸ್ಟ್ ಬಳಸಿ ತಟಸ್ಥಗೊಳಿಸಬಹುದು ಅಂತ.
ಇನ್ನು ವಾಷಿಂಗ್ ಸೋಡಾ ಇದನ್ನು ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಅಂತಂದರೆ ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ಉಪಯೋಗಿಸ್ತಾರೆ. Then ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಉಪಯೋಗಿಸ್ತಾರೆ. ಅಂದರೆ ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಉಪ ಬಳಸ್ತಾರೆ. Then ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಉಪಯೋಗಿಸುತ್ತಾರೆ. ಇನ್ನು ಚೆಲುವೆ ಪುಡಿ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ನಾವು ಚೆಲುವೆ ಪುಡಿ ಅಂತ ಕರಿತೀವಿ. ಇದು ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು ಬಳಸುತ್ತಾರೆ. ಇನ್ನು ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪು ನೀಡಲು ಬಳಸುತ್ತಾರೆ. ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗೆ ಬಿಳುಪು ನೀಡಲು ಬಳಸುತ್ತಾರೆ. Then ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸುತ್ತಾರೆ. ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಇದನ್ನು ಬಳಸುತ್ತಾರೆ. ಇನ್ನು ಅಡಿಗೆ ಸೋಡಾವನ್ನು ನೋಡೋದಾದರೆ ಬೇಕಿಂಗ್ ಸೋಡಾ ಅಥವಾ ಅಡಿಗೆ ಸೋಡಾ ಸೌಮ್ಯ ಖಾದ್ಯ ಯೋಗ್ಯ ಆಮ್ಲದ ಮಿಶ್ರಣವಾಗಿದೆ. ಇದನ್ನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಮ್ಲ ಶಾಮಕಗಳಲ್ಲೂ ಒಂದು ಪ್ರಮುಖ ಘಟಕವಾಗಿದೆ. ಇನ್ನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಕ್ಷಾರೀಯವಾಗಿದ್ದು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುತ್ತೆ ಮತ್ತು ಉಪಶಮನ ನೀಡುತ್ತದೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವರು. ಇನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಟಿಕೆಗಳ ತಯಾರಿಕೆಯಲ್ಲಿ, ಅಲಂಕಾರಿಕ ವಸ್ತುಗಳಲ್ಲಿ ಉಪಯೋಗಿಸುತ್ತಾರೆ. Then ಕಟ್ಟಡಗಳ ನುಣುಪಾದ ಮೇಲ್ಮೈ ನಿರ್ಮಿಸಲು ಉಪಯೋಗಿಸುತ್ತಾರೆ. ಈ ಮುರಿದ ಮೂಳೆಗಳಿಗೆ ಆಧಾರವಾಗಿ ಲೇಪನ ಮಾಡಲು ವೈದ್ಯರು ಇದನ್ನು ಬಳಸುತ್ತಾರೆ. ಇನ್ನು ಮಾನವನ ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳನ್ನು ನೋಡೋದಾದರೆ ಇಲ್ಲಿ ಮಹಾಮಸ್ತಿಷ್ಕ ಅಂತ ಇದೆ. ಇದು ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ಕಲ್ಪನೆ, ಭಾವನೆ, ವಿವೇಚನೆ, ಇಚ್ಛಾಶಕ್ತಿ ಕಾರ್ಯವನ್ನು ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಮಧ್ಯ ಮೆದುಳಿದೆ. ಇದು ಏನು ಮಾಡುತ್ತೆ ಅಂದರೆ ಹಿಮ್ಮೆದುಳಿನಿಂದ ಮುಮ್ಮೆದುಳಿಗೆ ಸಂದೇಶದ ರವಾನೆ ಮಾಡುತ್ತೆ. ತಲೆ ಮತ್ತು ಕತ್ತಿನ ಪರಾವರ್ತಿತ ಚಲನೆಗೆ ಕಾರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಥಲ್ಯಾಮಸ್ ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಆವೇಗಗಳನ್ನು ಮಹಾಮಸ್ತಿಷ್ಕದ ಕಾರ್ಟೆಕ್ಸ್ಗೆ ಕಳಿಸುತ್ತದೆ. ಇನ್ನು ಅನುಮಸ್ತಿಷ್ಕದ ಕೆಲಸ ಏನು? ನಡೆಯುವ, ಓಡುವ, ಚಲನೆಗೆ ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಅನುಮಸ್ತಿಷ್ಕ ಮಾಡುತ್ತೆ. ಇನ್ನು ಹೈಪೋಥೆಲಮಸ್ ಏನು ಮಾಡುತ್ತೆ? ದೇಹದ ಉಷ್ಣತೆ, ನೀರಿನ ಸಮತೋಲನ, ಹಸಿವು, ನಿದ್ರೆ ಅನ್ನು ಕಂಟ್ರೋಲ್ ಮಾ ಈ ಥರದ ಕೆಲಸ ಮಾಡುವಂಥದ್ದು ಹೈಪೋಥೆಲಮಸ್. ಇನ್ನು ಪಾನ್ಸ್ ಏನು ಮಾಡ್ತವೆ ಅಂದರೆ ಆಹಾರ ಅಗಿಯುವುದು, ಮುಖದ ಭಾವ, ಉಸಿರಾಟ ಕ್ರಿಯೆಯ ನಿಯಂತ್ರಣ ಇವುಗಳನ್ನು ಮಾಡುತ್ತೆ. ಇನ್ನು ಮೆಡುಲಾ ಅಬ್ಲಾಂಗೆಟ ಏನು ಮಾಡುತ್ತೆ ಅಂದರೆ ಅನೈಚ್ಛಿಕ ಕ್ರಿಯೆಗಳಾದ ಉಸಿರಾಟ, ಹೃದಯ ಬಡಿತ, ರಕ್ತದೊತ್ತಡ, ಜೀರ್ಣಕ್ರಿಯೆ ಇವುಗಳನ್ನು ಕಂಟ್ರೋಲ್ ಮಾಡುವಂಥದ್ದು, ಇವುಗಳ ಕಾರ್ಯ ಮಾಡುವಂಥದ್ದು ಯಾವುದು? ಮೆಡುಲಾ ಅಬ್ಲಾಂಗೆಟ ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ಟಿ ಇ ಟಿ ಪರೀಕ್ಷೆಗೆ ಭಾಳ ಅತಿ ಉಪಯುಕ್ತವಾದ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Till then, take care, thank you.